ಬಂದಿದ್ದಕ್ಕೆ ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಜಿಲ್ಲಾಧ್ಯಕ್ಷರೇ ಚವ್ಹಾಣ್ಜಿ ಅವರೇ, ಖೂಬಾಜಿ ಅವರೇ, ಈಶ್ವರ್ ಸಿಂಗ್ ಜಿ ಅವರೇ, ಚೌಧರಿ ಅವರೇ, ಪವಾರ್ ಅವರೇ, ಬಾಬು ಮೌಲಿಜಿ ಅವರೇ, ಕಿರಣ್ ಅವರೇ, ಗುರು ಅವರೇ, ಉಳಿದಂತ ನನ್ನೆಲ್ಲ ಮಾಧ್ಯಮದ ಮಿತ್ರರೇ, ಈಗ ತಾನೇ ನಮ್ಮ ಚವ್ಹಾಣ್ ಸಾಹೇಬರ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಮೊನ್ನೆ ಅವ್ರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಮಳೆ ಹಾನಿ ಅತಿವೃಷ್ಟಿ ಆದಂತ ಎಲ್ಲಾ ತಾಲೂಕುಗಳಿಗೆ ಭೇಟಿಯಾಗಿ, ಇದಕ್ಕಿಂತ ಮುಂಚೆ ಒಂದು ಹತ್ತು ಹದಿನೈದು ದಿವಸ ಕೆಳಗಡೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಿ ವೈ ವಿಜೇಂದ್ರ ಕೂಡ ಇಡೀ ಜಿಲ್ಲೆಯಲ್ಲಿ ಸಂಚಾರ ಮಾಡಿದ್ರು, ರೈತರ ಜೊತೆ ಸಂವಾದ ಮಾಡಿದ್ರು, ಕೆಲವು ರೈತ ಆತ್ಮಹತ್ಯೆ ಆಗಿದ್ದ ಕುಟುಂಬ ಕೂಡ ಭೇಟಿ ಕೊಟ್ಟರು. ಇಷ್ಟೇ ನಾನು ವಿನಂತಿ ಮಾಡ್ಕೋತೀನಿ, ಯಾಕಂದ್ರೆ ನಮ್ಮಲ್ಲಿ ಜಿಲ್ಲೆಯಲ್ಲಿ ಆ ಎರಡ್ ಲಕ್ಷ ಹೆಕ್ಟರ್ ಹಂಗ ಹಲವು ಬೆಳೆ ಹಾನಿ ಆಗಿದೆ. ಇಷ್ಟೇ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀವಿ, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಮತ್ತೆ ಏನ್ ಬೀಜ ವಿತರಣೆ ಈ ದವಸ ಧಾನ್ಯ ಏನ್ ಕೊಡ್ತಾ ಇದ್ರಿ ಅದನ್ನು ಉಚಿತವಾಗಿ ರೈತರು ಕೊಡ್ಬೇಕು. ಯಾಕಂದ್ರೆ ರೈತರ ಹತ್ರ ದಸರಾನು ಕರೆಕ್ಟ್ ಆಗಿಲ್ಲ ರೈತರು, ಮುಂದೆ ದೀಪಾವಳಿ ಇದೆ, ದೀಪಾವಳಿನೂ ಉಲ್ಲಾಸದಿಂದ ಮಾಡಂಗಿಲ್ಲ ಅವ್ರು. ಯಾಕಂದ್ರೆ ರೈತರ ಹೊಲದಲ್ಲಿ ಬೆಳೆ ಸರಿ ಬೆಳೆದಿಲ್ಲ, ಬಹಳ ಮಳೆ, ಏನ್ ಕಷ್ಟ ಆದ್ರೂ ನಮ್ ರೈತರಿಗೆ ಪಾಪ, ಮಳೆ ಹೆಚ್ಚಾದ್ರೂ ಕಷ್ಟ ಅವರಿಗೆ, ಮಳೆ ಕಡಿಮೆ ಆದ್ರೂ ಕಷ್ಟ, ಬರಗಾಲ ಬಂದ್ರ ಕಷ್ಟ, ಏನಾದ್ರೂ ಕೂಡ ರೈತರಿಗೆ ಒಂದು ಕಷ್ಟ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವಾಗ್ಲೂ ಎದುರಿಸ್ತಾರ. ನನ್ನ ಅದ ಆ ಸರ್ಕಾರ ಈ ಸರ್ಕಾರ ನಾನು ಮಾತಾಡ್ತಾ ಇಲ್ಲ, ಬಟ್ ಯಾವುದೇ ಹೆಚ್ಚಾದ್ರೂ ಕೂಡ ರೈತರ ಮೇಲೆ ಸಂಕಷ್ಟ ಆಗ್ತದೆ. ಮತ್ತ್ ಜಿಲ್ಲೆಯ ಇಬ್ಬರು ಸಚಿವರು, ಒಂದೆರಡು ಉದಾಹರಣೆ ಒಂದೆರಡು ಗದ್ದೆ ಹೋಗಿದ್ದಷ್ಟೇ ನಾನು ನೋಡಿದೀನಿ. ಬಟ್ ಇಡೀ ಜಿಲ್ಲೆಯಲ್ಲಿ ಅವರಿಬ್ಬರು ಸಚಿವರು ಪ್ರವಾಸ ಮಾಡ್ಲಿಲ್ಲ. ಮತ್ತ ಅನುದಾನ ಏನು ಅವ್ರಿಗೆ ಹದಿನೇಳು ಸಾವಿರ, ಎಂಟೂವರೆ ಸಾವಿರ, ಎಂಟೂವರೆ ಸಾವಿರ, ಹದಿನೇಳು ಸಾವಿರ ಪ್ಲಸ್ ಏನ್ ಕೊಡ್ತಾ ಇದ್ದಾರೆ, ಇದು ಬಿಡಿ ಕಾಸು ಎದಕ್ಕೂ ಆಗಲ್ಲ. ನಾವು ಮೊದಲು ಹಿಡಿದು ವಿಧಾನಸಭೆಯಲ್ಲಿ ಕೂಡ ನಾವೆಲ್ಲಾ ಶಾಸಕ ಮಿತ್ರರು ಮಾತಾಡಿದ್ದು ಪ್ರತಿ ಹೆಕ್ಟರ್ ಐವತ್ ಸಾವಿರ ಕೊಡುವಂತ. ನಾವೆಲ್ಲ ಮೊನ್ನೆ ಸೆಷನ್ದಲ್ಲಿ ಅವಾಗೆ ಮಳೆ ಜಾಸ್ತಿ ಆಗ್ ಜಾಸ್ತಿ ಆಗ್ತಾ ಇತ್ತು, ಅವಾಗೆ ನಾವು ಮಾತಾಡಿದೀವಿ. ಆಮೇಲೆ ಕೂಡ ಕೆಲವೊಂದು ವಿಷಯದಲ್ಲಿ ನಾವು ಮಾಧ್ಯಮದಲ್ಲಿ ಮಾತಾಡಿದೆವು. ಬಟ್ ಅದು ಸರ್ಕಾರ ಈಗ ನಿನ್ನೆ ನಾವು ಇವತ್ತು ನಮ್ಮ ಮಾಜಿ ಸಚಿವರು ಹೇಳಿದ್ರು, ದೀಪಾವಳಿ ಒಳಗ ದೀಪಾವಳಿಕಿನ್ನ ಮುಂಚೆ ಉಸ್ತುವಾರಿ ಸಚಿವರು ಹಣ ಬಿಡುಗಡೆ, ಈ ದೀಪಾವಳಿನ ಮುಂದಿನ ದೀಪಾವಳಿ ಅಂತ ನಮ್ಗೆಲ್ಲರಿಗೂ ಗೊತ್ತಾಗ್ತಾ ಇಲ್ಲ. ಇದೇ ದೀಪಾವಳಿ ಒಳಗಡೆ ರೈತರಿಗೆ ಅಕೌಂಟ್ ಅಲ್ಲಿ ಹಣ ಹಾಗೆ ಜಮಾ ಮಾಡಿದ್ರೆ ಪಾಪ ಹಬ್ಬ ಒಂದು ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮೆಲ್ಲರ ಅನಿಸಿಕೆ. ಬಟ್ ಅವ್ರು ರೈತರ ಜೊತೆ ಜೀವನ ಜೊತೆ ಚಲಾಟ ಆಡಬಾರ್ದು. ಆದಷ್ಟು ಬೇಗ ನೀರಾವರಿ ಆಗ್ಲಿ ಮತ್ತೆ ವಿತೌಟ್ ನೀರಾವರಿ ಆಗ್ಲಿ ಜಾಸ್ತಿ ಅಮೌಂಟ್ ಅವ್ರ ಅಕೌಂಟ್ ಅಲ್ಲಿ ಹಾಕಿ ರೈತರು ಕಣ್ಣೊರೆಸುವ ಕೆಲಸ ಮಾಡ್ಬೇಕು ವಿನ ಬೆಂಗಳೂರಲ್ಲಿ ಕುಂತ್ ಕಾಲಹರಣ ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ನಾವು ರೈತರ ಜೊತೆ ಇದ್ದೀವಿ ಅಂತ ಹೇಳ್ತಾರಲ್ಲ, ನುಡಿದಂತೆ ನಡೆದೀವಿ. ಈಗ ನುಡಿದ್ ನಡೆದಿಲ್ಲ, ಯಾವ್ದು ನಡೀತಾ ಇಲ್ಲ.
ಒಟ್ಟಲ್ಲಿ ತೊಂದರೆದಾರ ನಮ್ಮ ಸರ್ಕಾರ. ಮತ್ ಬೀದರ್ದಲ್ಲಿ ಎಷ್ಟೊಂದು ತಗ್ಗು ಪ್ರದೇಶ, ಬೀದರ್ ಸಿಟಿ ರೌಂಡ್ ಮಾಡಂತ ನಾನು ಸುಮಾರು ಇದು ನಾಲ್ಕನೇ ಪ್ರೆಸ್ ಮೀಟ್ ಹೇಳತ್ತೀನಿ. ಇಬ್ಬರು ಸಚಿವರು ಬೀದರ್ ಇನ್ನ ರೌಂಡ್ ಹೊಡೆದಿಲ್ಲ. ಎಲ್ಲಾ ಕಡೆ ತಗ್ಗು ಪ್ರದೇಶ, ಎಲ್ಲಾ ಕಡೆ ಗುಂಡಿ. ಅಲ್ಲಿ ಬೆಂಗಳೂರದಾಗ ಇಲ್ಲಿ ಬೀದರ್ದಾಗ ಸೇಮ್ ಆಗ್ತಾ ಇದೆ. ಎಲ್ಲಾ ಕಡೆ ಸಾಕಷ್ಟು ಜನ ಬೀಳ್ತಾ ಇದಾರೆ ಪಾಪ. ಅನುದಾನ ಕೊರತೆ ಇದೆ, ಕೆಲಸನೂ ಮಾಡ್ತಾ ಇಲ್ಲ. ಅದಕ್ಕೆ ಇದು ಕೂಡ ಈ ಕಡೆ ಕೂಡ ಗಮನ ಹರಿಸ್ಬೇಕು. ಆದಷ್ಟು ನಮ್ಮೆಲ್ಲ ನಾಯಕರು ಹೇಳ್ದಂಗ ಅಕೌಂಟ್ ಅಲ್ಲಿ ಬೇಗ ಪ್ರತಿ ಹೆಕ್ಟರ್ಗೆ ಐವತ್ ಸಾವಿರ ನಮ್ದು ಇದೆ, ಮತ್ತೆ ಸಾಲ ಮನ್ನಾ ಮಾಡಬೇಕು. ಮತ್ತೆ ಉಚಿತವಾಗಿ ಬೀಜ, ಮ್ಯಾಗ್ನೇಷಿಯಂ ಎಲ್ಲ ಕೊಟ್ರ ರೈತರಿಗೆ ಪಾಪ ಒಳ್ಳೇದಾಗ್ತದೆ ಅಂತ ಹೇಳಿ ನನ್ನ ಎರಡು ಮಾತು.
ಇವತ್ತು ಪ್ರತಿ ಹೆಕ್ಟರ್ಗೆ ನಲವತ್ತೆಂಟು ಸಾವಿರ ರೂಪಾಯಿ ರೈತರಿಗೆ ಪರಿಹಾರ ಧನವನ್ನು ಕೊಡ್ತಾ ಇದ್ದಾರೆ. ನಲವತ್ತೆಂಟು ಸಾವಿರ ಪರಿಹಾರ ಧನದ ಜೊತೆ ಅವರು ಬಿಡುಗಡೆ ಮಾಡಿದ್ದು ಇಲ್ಲಿಯವರೆಗೆ ದುಡ್ಡು ಎಷ್ಟಂದ್ರೆ ಮೂವತ್ತೊಂದು ಸಾವಿರ ಆರುನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ. ಮಹಾರಾಷ್ಟ್ರ ಸರ್ಕಾರ ಬಿಡುಗಡೆ ಮಾಡಿರೋದು ಮೂವತ್ತೊಂದು ಸಾವಿರ ಆರುನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ. ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರೋದು ಎರಡು ಸಾವಿರ ಕೋಟಿ ರೂಪಾಯಿ. ಅಲ್ಲಿ ಪ್ರತಿ ಹೆಕ್ಟರ್ಗೆ ನಲವತ್ತೆಂಟು ಸಾವಿರ, ಇಲ್ಲಿ ಪ್ರತಿ ಹೆಕ್ಟರ್ಗೆ ಹದಿನೇಳು ಸಾವಿರ. ಆ ಸರ್ಕಾರಕ್ಕೆ ನಮ್ಮ ಸರ್ಕಾರಕ್ಕೆ ವ್ಯತ್ಯಾಸ ಏನಿದೆ? ಇವತ್ತು ಈ ಸರ್ಕಾರ ಗ್ಯಾರಂಟಿಗಳ ಇದರಲ್ಲಿ ದಿವಾಳಿ ಎದ್ದು ಹೋಗಿದೆ. ಮತ್ತು ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ರೈತರ ಖಾತೆಗೆ ಹಣ ಜಮೆ ಮಾಡುವುದನ್ನು ಪ್ರಾರಂಭ ಮಾಡಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ ಕೇವಲ ರೈತರಿಗೆ ಅವ್ರ ಬೆಳೆ ಹಾನಿಗಷ್ಟೇ ಪರಿಹಾರ ಕೊಡ್ತಾ ಇಲ್ಲ. ಅಲ್ಲಿ ಅವ್ರ ಬಾವಿಗಳು ಎಲ್ಲಾದ್ರೂ ಬಾವಿಗಳು ಹಾಳಾಗಿದ್ದು ಅಂದ್ರೆ ಆ ಬಾವಿಗಳಿಗೆ ಅವ್ರು ಮೂವತ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅನಿಮಲ್ಗಳು ಅವ್ರ ಎಮ್ಮೆ ಹಸು ಯಾವ್ದಾದ್ರು ಸತ್ತು ಹೋಗಿದ್ರೆ, ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿದ್ರೆ ಅದಕ್ಕೆ ಮೂವತ್ತೇಳು ಸಾವಿರದ ಐದುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಕೋಳಿ ಅಂತ ಬರ್ಡ್ಗಳು ಹೋಗಿದ್ರೆ ಅದಕ್ಕ ಒಂದ್ ನೂರು ರೂಪಾಯಿ ಪ್ರತಿ ಹಕ್ಕಿಗೆ ಕೊಡ್ತಾ ಇದ್ದಾರೆ. ಆದ್ರೆ ಕ್ಲೌಡ್ ಬಸ್ಟಿಂಗ್ ಕಿಂತನೂ ಹೆಚ್ಚಿಗೆ ಮುನ್ನೂರ ಹದಿನಾರು ಎಂ ಎಂ ಮಳೆ ಆಗಿದೆ. ಅವತ್ತ ಸುಮಾರು ಐವತ್ತರಿಂದ ಅರವತ್ತು ಜಾನುವಾರುಗಳು ನಂದಿ ಬಿಜಲ್ಗಾಂವ್ ಗ್ರಾಮದ ರೈತರ ಜಾನುವಾರುಗಳು ಹರ್ಕೊಂಡು ಮಹಾರಾಷ್ಟ್ರದ ಧನೆಗಾಂವ್ ಡ್ಯಾಮ್ ನಲ್ಲಿ ಸಿಕ್ಕೋಗಿವೆ. ಅಲ್ಲಿ ಬಂದಂತ ಮಂತ್ರಿಗಳು ಕೇಳ್ತಾರ, ಅವತ್ತು ಮುಂಜಾನೆ ಅಲ್ಲಿನ ಮಂತ್ರಿಗಳು ಬಂದಿದ್ದಾರೆ ಅಲ್ಲಿ ಧನೆಗಾಂವ್ ಡ್ಯಾಮ್ ಹತ್ರ, ಅಲ್ಲಿ ಹೆಚ್ಚಿನ ಪ್ರವಾಹ ಆಗಿದೆ ಅಂತೇಳಿ. ನಮ್ಮಲ್ಲಿ ಯಾವುದೇ ಒಬ್ಬ ಮಂತ್ರಿ ಇಲ್ಲಿವರೆಗೆ ಬಂದಿಲ್ಲ, ಕೃಷಿ ಸಚಿವರು ಬಂದಿಲ್ಲ ನಮ್ಮ ಜಿಲ್ಲೆಗೆ, ರೆವೆನ್ಯೂ ಮಿನಿಸ್ಟರ್ ಬಂದಿಲ್ಲ, ತೋಟಗಾರಿಕೆ ಸಚಿವ ಬಂದಿಲ್ಲ. ಒಬ್ಬ ರೈತ, ತೋಟಗಾರಿಕೆ ರೈತ ಮೂವತ್ತೈದು ಲಕ್ಷ ಅವನ್ ಖರ್ಚು ಮಾಡಿದ್ದಾನ, ಎರಡು ಕೋಟಿ ಆದಾಯ ನಿರೀಕ್ಷೆಯಲ್ಲಿದ್ದನು, ಅವನು ಇವತ್ತ ಫಾಸಿ ಹಾಕುವಂತ ಪರಿಸ್ಥಿತಿ ಬಂದನ. ಆದ್ರೆ ಇವತ್ತಿನವರೆಗೆ ತೋಟಗಾರಿಕೆ ಮಂತ್ರಿ ಬಂದಿಲ್ಲ. ಆದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಮಳೆ ಆಗಿದ ಮರುದಿವಸ ಮಂತ್ರಿಗಳು ಬಂದು ಏನಿದು ಕರ್ನಾಟಕದ ಪರಿಸ್ಥಿತಿ ಅಂತ ಹೇಳಿ.
ಅತಿವೃಷ್ಟಿಯ ಭೂಮಿಯ ಮೇಲೆ ಅವ್ರ ಪಾದ ಸ್ಪರ್ಶನೆ ಮಾಡಿದ್ರು. ಮತ್ತು ಅವರ ಸಚಿವರುಗಳು ಕೂಡ ಆ ಭೂಮಿ ತಾಯಿ ಎಷ್ಟು ದ್ರೋಹ ಬಗಿತಾ ಇದ್ದಾರೆ ಅಂದ್ರೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ, ಇವತ್ತು ಎಲ್ಲ ರೈತರಿಗೆ ಗೊತ್ತಿದೆ. ನಾಚಿಕೆ ಬರ್ಬೇಕನ್ನಿಸ್ತದೆ ಒಬ್ಬ ಅನ್ನದಾತನಿಗೆ.
ಯಾವ ಅನ್ನದಾತ ಎಲ್ಲರ ಬೆನ್ನೆಲುಬಂತೀವೋ ಆ ಅನ್ನದಾತನಿಗೆ ಇಷ್ಟು ದ್ರೋಹ ಬಗೆಯುವುದು, ನಿರ್ಲಕ್ಷ್ಯ ತೋರುವುದು ಖಂಡಿತವಾಗಿಯೂ ಬಡವರ ಮತ್ತು ರೈತ ಕಾರ್ಮಿಕರ ಮತ್ತು ರೈತರ ಶಾಪ ಸಿದ್ದರಾಮಯ್ಯನ ಸಂಪೂರ್ಣ ಸಂಪು ಸಂಪುಟ ದರ್ಜಾದ ಎಲ್ಲ ಸಚಿವರುಗಳಿಗೆ ಮತ್ತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ತಟ್ಟತದ ಅಂತ ಹೇಳ್ತೀವಿ.
ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತೈದರವರೆಗೆ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆಯಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆವರೆಗೆ ಈ ಅಭಿಯಾನ ನಡೀತಾ ಇದೆ. ಈಗಾಗಲೇ ಜಿಲ್ಲಾ ಕಾರ್ಯಾಗಾರಗಳಾಗಿದೆ. ಕೇಂದ್ರ ಸಚಿವರಾಗಿದ್ದ ಪ್ರಹ್ಲಾದ್ ಜೋಶಿ ಅವರು ಬಂದಾಗ ಬಸವ ಕಲ್ಯಾಣದಲ್ಲಿ ಜಿ ಎಸ್ ಟಿ ಮತ್ತು ಆತ್ಮನಿರ್ಭರ್ ಭಾರತ ಕುರಿತು ಒಂದು ಸಭೆಯಾಗಿದೆ. ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಜನ ಮೇಕ್ ಇನ್ ಇಂಡಿಯಾ ಸಾಮಗ್ರಿಗಳು ಬಳಸಬೇಕು, ಸ್ವದೇಶಿ ಸಾಮಗ್ರಿಗಳನ್ನು ಬಳಸಬೇಕು. ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿ ಸ್ವದೇಶಿ ವಸ್ತುಗಳನ್ನೇ ಬಳಸಬೇಕಂತೇಳಿ ಒಂದು ಬೇಡಿಕೆ ಇದೆ. ಇದನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಸಹಿ ಅಭಿಯಾನ, ವಿದ್ಯಾರ್ಥಿಗಳ ಸಮ್ಮೇಳನ, ಸ್ವಸಹಾಯ ಗುಂಪುಗಳ ಸಮ್ಮೇಳನ, ಮೇಕ್ ಇನ್ ಇಂಡಿಯಾ ಕುರಿತು ಕಾರ್ಯಾಗಾರಗಳು, ರಥಯಾತ್ರೆಗಳು, ಹತ್ತು ಹಲವು ಯೋಜನೆಗಳು ಇದರ ಮಧ್ಯೆ ಇದೆ. ಹಾಗಾಗಿ ಬರ್ತಕ್ಕಂಥ ಇಪ್ಪತ್ತೈದನೇ ತಾರೀಕಿನ ಡಿಸೆಂಬರ್ ಇಪ್ಪತ್ತೈದರವರೆಗೆ ಎಲ್ಲರೂ ಸ್ವದೇಶಿ, ಹರ್ ಘರ್ ಸ್ವದೇಶಿ, ಘರ್ ಘರ್ ಸ್ವದೇಶಿ ಅಭಿಯಾನ ಇದಾಗಿದೆ. ಈ ಅಭಿಯಾನಕ್ಕೆ ಮಾಧ್ಯಮದ ಎಲ್ಲ ಮಿತ್ರರ ಸಹಯೋಗ ಇರಲಿ ಅಂತ ಹೇಳಿ ಈ ಅಭಿಯಾನ ಬೀದರ್ ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ತಮ್ಮ ಸಹಕಾರ ಕೊಡ್ಬೇಕಂತ ನಾನು ಮಾತನ್ನು ಮುಗಿಸ್ತೀನಿ.
ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಸಂಘದ ವತಿಯಿಂದ ಏನು ಶತಮಾನೋತ್ಸವ ಇಡೀ ದೇಶ ಮತ್ತೆ ಎಲ್ಲಾ ಕಡೆ ಮಾಡ್ತಾ ಇದ್ರು. ಇದರಿಂದ ಅವ್ರಿಗೆ ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ಇದರಲ್ಲಿ ಒಂದೇ ಸಮಾಜದವರು, ಇಡೀ ಹಿಂದೂ ಸಮಾಜ, ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಎಲ್ಲಾ ಸಮಾಜದವ್ರು ಏನಾದ್ರು ಪಾಲ್ಗೊಳ್ತಾ ಇದಾರೆ. ಅದರಿಂದ ಅವ್ರಿಗೆ ಸ್ವಲ್ಪ ನಡುಕು ಹುಕ್ಕಿದೆ ಅಂತ ನನಗನ್ನಿಸ್ತದೆ. ಅದಕ್ಕೋಸ್ಕರನೇ ವಿಚಲಿತರಾಗಿ ಇದು. ಯಾಕಂದ್ರೆ ನಿನ್ನೆ ಒಂದು ಭಾವಚಿತ್ರ ಕೂಡ ನಿನ್ನೆ ಇವತ್ತು ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ರೆ ನಮ್ಮ ರಾ-, ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಆ ಒಂದು ಪೂರ್ವಭಾವಿ ಆ ಒಂದು ಸಭೆಯಲ್ಲಿ ಕೂಡ ಅವ್ರ ಆಗಿನ ಗೃಹ ಮಂತ್ರಿ ಇದ್ರಲ್ಲ ಸರ್, ಅದು ಕೂಡ ಭಿತ್ತಿಚಿತ್ರ ನಮ್ಮ ಪಕ್ಷದ ವತಿಯಿಂದ ನಿನ್ನೆ ನಾವು ಬಿಡುಗಡೆ ಮಾಡಿದ ಪಕ್ಷದ ವತಿಯಿಂದ. ಇದು ರಾಷ್ಟ್ರೀಯ ಸ್ವಯಂ ಸಂಘ ಇಡೀ ದೇಶದಗೋಸ್ಕರ, ದೇಶದ ಒಳತಿಗಾಗಿ, ಇಡೀ ದೇಶ ನೂರ ನಲವತ್ತು ಕೋಟಿ ಜನರಿಗೋಸ್ಕರ ಕೆಲಸ ಮಾಡತ್ತದ. ಸಮಾಜ ಎಲ್ಲಿ ಫ್ಲಡ್ ಬರ್ಲಿ, ಎಲ್ಲಿ ತೊಂದರೆ ಆಗ್ಲಿ, ಎಲ್ಲಿ ಹೋದ್ರು ಕೂಡ ಸಂಘದವ್ರು ಮೊದಲು ಇರ್ತಾರೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಗೆ ಫಸ್ಟ್ ಬರೋರೇ ಸಂಘದ ನಮ್ಮ ಕಾರ್ಯಕರ್ತರು, ಸ್ವಯಂ ಸೇವಕರು. ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಯೋಚನೆ ಮಾಡಬೇಕು. ದೇಶದ ಜನರ ಎದುರು ಅವರು ಕ್ಷಮೆಯಾಚನೆ ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆ ನಂತರ ಈ ಮಹಾರಾಷ್ಟ್ರ ಗೌರ್ಮೆಂಟ್ ಅಂತೂ ಯಾವ್ದು ರಿಕವರಿ ಮಾಡಬೇಡ್ರಿ ಅಂತ ಹೇಳ್ಯಾರ. ಆ ರೀತಿ ಸರ್ಕಾರದಿಂದನೂ ಆದೇಶ ಆಗ್ಬೇಕು, ಇಲ್ಲಿ ಡಿ ಸಿ ಸಿ ಬ್ಯಾಂಕ್ನವರು ಆ ರೀತಿ ಯಾವುದೇ ತಡೆ ಹಿಡಿಬಾರ್ದು. ಆ ರೀತಿ ಮಾಡಿದ್ರು ನಾವು ಅದ್ರ ವಿರುದ್ಧನೂ ನಾವು ರೈತರ ಜೊತೆ ಸೇರಿ ಹೋರಾಟ ಮಾಡ್ತೀವಿ.